ನಮಸ್ಕಾರ, T20 ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಇವತ್ತು ಭಾರತ ಹಾಗೂ ಅಫ್ಘಾನಿಸ್ತಾನ ನಡುವೆ ಸೂಪರ್ 8 ಪಂದ್ಯ ನಡೆಯುತ್ತೆ. ಸೊ ಭಾರತದ ಮೊದಲ ಪಂದ್ಯ ಆಗುತ್ತೆ, ಅಫ್ಘಾನಿಸ್ತಾನದ ಕೂಡ ಮೊದಲ ಪಂದ್ಯ ಆಗುತ್ತೆ. ಹಾಗಾಗಿ ಕುತೂಹಲ ಇರುವಂಥದ್ದು, ಯಾಕಂದ್ರೆ ಈ ಒಂದು ಟೂರ್ನಿಯಲ್ಲಿ ಎಡೋ ಹಾಗಿಲ್ಲ. ನೀವು ಒಂದು ಪಂದ್ಯ ಸೋತ್ರೆ ಮುಂದೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಹಾಗಾಗಿ ಇರುವಂಥ ಪಂದ್ಯಗಳನ್ನ ಗೆಲ್ತಾನೆ ಹೋಗ್ಬೇಕಾಗತ್ತೆ ನೀವು ಕ್ವಾಲಿಫೈ ಆಗಬೇಕು ಅಂತಂದ್ರೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಹೇಗಿರುತ್ತೆ, ಇದರ ಜೊತೆಗೆ ನಿನ್ನೆ ಅಮೆರಿಕಾಗೆ ವಿರೋಚಿತ ಸೋಲಾಯಿತು, ಇಂಗ್ಲೆಂಡ್ಗೆ ಭರ್ಜರಿ ಕಮ್ಬ್ಯಾಕ್, ಭರ್ಜರಿ ಗೆಲುವು ಕೂಡ ಆಯಿತು. ಸೊ ಹಾಗಾಗಿ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಸೊ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi Hemkumar, hi.
S ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Hi sir.
S, ನಾವು ಹೇಳಿದಂಗೆ ಆಯ್ತು, ಯಾಕಂದ್ರೆ ಇನ್ಮೇಲೆ ಶುರು ಆಗತ್ತೆ ನಿಜವಾದ ಆಟ ಅಂತೇಳಿ.
ಆಟ ಹೌದೌದು.
ಸೊ ಹಾಗೆ ಆಯಿತು. ಬಟ್ ಇದರ ಜೊತೆಗೆ ಇವತ್ತು ಇಂಪಾರ್ಟೆಂಟ್ ಪಂದ್ಯ ಆಗತ್ತೆ ಅಫ್ಘಾನಿಸ್ತಾನಗೂ ಕೂಡ ಇಂಡಿಯಾಗೂ ಕೂಡ. ಯಾಕಂದ್ರೆ ನಾವು ನಿರೀಕ್ಷೆ ಮಾಡಲಿಲ್ಲ ಅಮೆರಿಕ ಸೋಲತ್ತೆ ಅಂತೇಳಿ. ಸೊ ಹಾಗಾಗಿ ಈ ರೀತಿಯ ಟಕ್ಕರ್ ಕೊಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ ಭಾರತ ಅಫ್ಘಾನಿಸ್ತಾನ ವಿರುದ್ಧ ಗೆಲ್ಲಲೇಬೇಕು, ಮುಂದಿನ ಟೂರ್ನಮೆಂಟ್ ಅವರಿಗೆ ಈಸಿ ಆಗಬೇಕು ಅಂತಂದ್ರೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ಹೇಗಿರಬಹುದು ಅಂತೇಳಿ
ಇವತ್ತಿನ ಪಂದ್ಯದ ಬಗ್ಗೆ ಜನ ಎರಡು ಥರ ವಿಚಾರ ಮಾಡ್ತಾ ಇದ್ದಾರೆ. ಒಂದು, ಅಫ್ಘಾನಿಸ್ತಾನ ಈಸಿಯಾಗಿ ಹೊಡೆದು ಬಿಡ್ತೀವಿ. ಎರಡನೇದು, ಅಫ್ಘಾನಿಸ್ತಾನ ಅಷ್ಟು ಈಸಿಯಾಗಿ ತಗೊಳಕ್ಕಾಗಲ್ಲ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಎರಡು ಥರ ಯೋಚನೆಗಳಂತೂ ಖಂಡಿತವಾಗ್ಲೂ ಎಲ್ರಿಗೂ ಇದೆ. ಒಂದು, ಅಫ್ಘಾನಿಸ್ತಾನವನ್ನು ಅಷ್ಟು ಈಸಿಯಾಗಿ ತಗೋಬೋದಾ ಒಂದು ಲೆಕ್ಕಾಚಾರದಲ್ಲಿ ಭಾರತ ಟೀಮ್ನ ಆಟಗಾರರನ್ನು ನೋಡಿದರೆ ಹೌದು ಅಂತ ಧೈರ್ಯವಾಗಿ ಹೇಳ್ಬೋದು. ಅತಿಯಾದ ಆತ್ಮವಿಶ್ವಾಸ ಅಲ್ಲ, ಬಟ್ ಆತ್ಮವಿಶ್ವಾಸ ಅಂತೂ ಇದೆ. ಎರಡನೇದು, ಅವ್ರ ಜೊತೆಗಿನ ಹಿಸ್ಟ್ರಿ ನೋಡೋದಾದರೆ, ನಾವು ಕಳೆದ T20 ಇತಿಹಾಸವನ್ನು ನೋಡಿದಾದರೆ ಇದುವರೆಗೂ ಕೂಡ ನಾವು ಅವ್ರ ಜೊತೆಗೆ ಸೋತೇ ಇಲ್ಲ. ಬಾಂಗ್ಲಾದೇಶವನ್ನು ಹೋಲಿಕೆ ಮಾಡಿದರೆ ನಾವು ಅವ್ರ ಜೊತೆಗೆ ಸೋತಿದ್ದೀವಿ. ವಿಶ್ವಕಪ್ನಲ್ಲೂ ಕೂಡ ಅವರಿಂದನೇ ಹೊರಗಡೆ ಹೋಗಿದ್ದೀವಿ. ಇತಿಹಾಸ ತುಂಬ ಚೇಂಜ್ ಹೇಳುತ್ತೆ. ಬಟ್ ಈಗಿನ ಒಂದು ಅಫ್ಘಾನಿಸ್ತಾನ ತಂಡವನ್ನು ನೋಡಿದರೆ, ರಶೀದ್ ಖಾನ್ ಅವರ ಒಂದು ಕ್ಯಾಪ್ಟನ್ಸಿಯನ್ನು ನೋಡಿದರೆ, ಈ ಒಂದು ವಿಶ್ವಕಪ್ನಲ್ಲಿ ಅವರು ಆಡಿದಂಥ ರೀತಿನ ನೋಡಿದರೆ ಖಂಡಿತವಾಗ್ಲೂ ಭಾರತಕ್ಕೆ ಟಕ್ಕರ್ ಕೊಡೋದ್ರಲ್ಲಿ ಡೌಟ್ ಇಲ್ಲ. ಟಕ್ಕರ್ ಕೊಟ್ಟೇ ಕೊಡ್ತಾರೆ. ಬಟ್ ಪೈಪೋಟಿ ಇರುತ್ತೆ.
ಪೈಪೋಟಿ ಇರುತ್ತೆ,
ಬಟ್ ಭಾರತ ತಂಡದ ಆಟಗಾರರನ್ನು ನೋಡಿದರೆ ಅಕಸ್ಮಾತ್ ಚೇಸಿಂಗ್ ಅನ್ನೋದೇನಾದರೂ ನಮಗೆ ಬಿದ್ದರೆ one side match, no doubt. ಅದರಲ್ಲಿ ಚೇಸಿಂಗ್ ನಮ್ದು ಇದೇನಾದರೂ ಇದ್ದರೆ, ಅವ್ರದ್ದು ಏನಾದರೂ ಚೇಸಿಂಗ್ ಬಿದ್ದು ಒಂದು ಸ್ವಲ್ಪ ಏನಾದರೂ, ಯಾಕೆಂದರೆ ವೆಸ್ಟ್ ಇಂಡೀಸ್ ಪಿಚ್ ನಾವು ನಿನ್ನೆ ಕೂಡ ಎರಡು ಮ್ಯಾಚ್ಗಳನ್ನು ನೋಡಿದ್ವಿ.
ಚೇಸಿಂಗ್ ಇದ್ರೆ.
USA ಕೂಡ ಒಂದು ಭರ್ಜರಿ ಪೈಪೋಟಿ ಕೊಡ್ತು. ವೆಸ್ಟ್ ಇಂಡೀಸ್ ನೆಲದಲ್ಲೇ ಇಂಗ್ಲೆಂಡ್ ಅವರ ನೆಲದಲ್ಲೇ ಅವರನ್ನೇ ಸೋಲಿಸ್ತು. ಅಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇದೆ. ಕೊನೆ ಹಂತದಲ್ಲಿ ವೇಗದ ಬೌಲರ್ಗಳಿಗಿಂತ ಸ್ಪಿನ್ನರ್ಗಳಿಗೆ ಹೆಚ್ಚಿನ ನೆರವು ಕೊಡುವಂಥ ಒಂದು ಪಿಚ್ಗಳನ್ನು ಈಗಾಗಲೇ ಅಲ್ಲಿ ರೆಡಿ ಮಾಡಿದ್ದಾರೆ. ಅದೇ ಪಿಚ್ಗಳಲ್ಲಿ ಇರೋದು. ಈ ಒಂದು ಲೆಕ್ಕಾಚಾರದಲ್ಲಿ ಭಾರತ ಇವತ್ತು ಖಂಡಿತವಾಗ್ಲೂ ಅತ್ಯಂತ ಅದ್ಭುತವಾದಂಥ ತಂಡವಿದೆ. ಕೊಹ್ಲಿ ಆಗಿರ್ಬೋದು, ಸೂರ್ಯಕುಮಾರ್ ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, ಆಮೇಲೆ ಪಾಂಡ್ಯ ಆಗಿರ್ಬೋದು, ಪಂತ್ ಆಗಿರ್ಬೋದು, ದುಬೆ ಆಗಿರ್ಬೋದು, ಎಲ್ಲರೂ ಕೂಡ ಅತ್ಯದ್ಭುತ. ಈಗ ನೋಡಿ, ಮೊದಲೆಲ್ಲ ನಮ್ಗೆ ಹೆಂಗೆ ಅಂತಂದರೆ ಮೊದಲ ಅಂಕಿ ಮೊದಲ ಪಂದ್ಯ ಒಂದು ಇಬ್ಬರು ಆಟಗಾರರು ಏನಾದರೂ ಕೈ ಕೊಟ್ಟರು ಅಂತ ತಿಳ್ಕೊಳ್ಳಿ, ಎಲ್ಲರೂ ಕೂಡ ಆಗದೇ ಇಲ್ಲ ಬಿಡು ಇದು ಪಿಚ್ ಹಂಗಾಗ್ತಿತ್ತು. ಬಟ್ ಈ ಮೂರು ಪಂದ್ಯಗಳನ್ನು ಹೋಲಿಕೆ ಮಾಡಿ ಮೊದಲ ಸುತ್ತಿನಲ್ಲಿ ರೋಹಿತ್ ಶರ್ಮಾ ಒಂದೇ ಪಂದ್ಯದಲ್ಲಿ ಆಡಿದ್ದು, ಎರಡು ಪಂದ್ಯದಲ್ಲಿ ವೈಫಲ್ಯ, ಕೊಹ್ಲಿ ಅಂತೂ ಮೂರು ಪಂದ್ಯದಲ್ಲಿ ವೈಫಲ್ಯ. ಆದರೂ ಕೂಡ ನಾವು ಮೂರು ಪಂದ್ಯ ಗೆದ್ದಿದ್ದೀವಿ. ಅಂದರೆ ಮಧ್ಯಮ ಕ್ರಮಾಂಕದ ಯುವ ಆಟಗಾರರ ಜೊತೆ ಯುವನೂ ಇದ್ದಾರೆ, ಅದರ ಜೊತೆಗೆ ಎಕ್ಸ್ಪೀರಿಯನ್ಸು ಇದೆ ಅಷ್ಟೇ. T20ಯಲ್ಲಿ ಅಂಥ ಆಟಗಾರ ಕೈ ಹಿಡಿದಿದ್ದಾರೆ, ಗೆದ್ದಿದ್ದೀವಿ ಪ್ರತಿಯೊಂದು ಮ್ಯಾಚ್ ಕೂಡ. ನಾವು ಇಬ್ಬರ ಮೇಲೇ ಏನು ಹೋಪ್ ಇಟ್ಕೊಂಡು ಇವರೇ ಆಟರು ಗೆಲ್ಲಬೇಕು ಅನ್ನೋ ಥರ ಏನೂ ಇಲ್ಲ. ಬಟ್ ಅವರಿಬ್ಬರು ಆಡಿದರೆ ತುಂಬ ದೊಡ್ಡ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತೀವಿ. ಇನ್ನು ಬೌಲಿಂಗ್ ವಿಭಾಗಕ್ಕೆ ಹೋಗಿದ್ರೆ ಎರಡೂ ತಂಡಗಳಲ್ಲೂ ಕೂಡ ನಾನು ಸಮಾನ ಅಂತ ಅನ್ಕೋತೀನಿ. ಅವ್ರ ಕಡೆಗೆ ಸ್ಪಿನ್ ಅಸ್ತ್ರ ತುಂಬ ಚೆನ್ನಾಗಿದೆ, ನಮ್ಮ ಹತ್ರ ವೇಗದ ಬೌಲಿಂಗ್ ಅಸ್ತ್ರ ತುಂಬ ಚೆನ್ನಾಗಿದೆ. ಅಲ್ಲಿ ಪೈಪೋಟಿ ಒಂದು ಸ್ವಲ್ಪ ಜಾಸ್ತಿನೇ ಇದೆ.
ಅವರು ಬಾಲಿಂಗು ಚೆನ್ನಾಗಿದೆ, ಫರೂಕಿ ಅಂತ ಬಂದ
ಫಾರೂಕಿನೂ ಇದ್ದಾರೆ, ಉಲ್ಲಕ್ಕೂ ಇದ್ದಾರೆ, ಖಂಡಿತವಾಗ್ಲೂ ಅವ್ರದ್ದು ಚೆನ್ನಾಗಿದೆ. ಬಟ್ ಅವ್ರಿಗೆ ಹೋಲಿಸ್ಕೊಂಡ್ರೆ ಅವ್ರದ್ದು ವೇಗದ ಬಾಲಕ್ಕಿಂತ ಸ್ಪಿನ್ ಅಟ್ಯಾಕ್ ತುಂಬ ಚೆನ್ನಾಗಿದೆ. ನಾವು ಅದನ್ನು ಒಪ್ಕೊಳ್ಳೇಬೇಕು, ತುಂಬ ಚೆನ್ನಾಗಿದೆ ಅವ್ರ ಸ್ಪಿನ್ ಅಟ್ಯಾಕು.
ಅಂದರೆ ಬೌಲಿಂಗ್ ವರ್ಸಸ್ ಬ್ಯಾಟಿಂಗಾ?
ಎಸ್, ಹಾಗೆ ಆಗುತ್ತೆ ಈಗ. ಮತ್ತು ನಮ್ಮ ಬ್ಯಾಟಿಂಗ್ ಹೇಗಿದೆ ಅಂತಂದರೆ ಸಖತ್ ಎಕ್ಸ್ಪೀರಿಯನ್ಸ್ಡ್ ಆಟಗಾರರಿದ್ದಾರೆ. ಮತ್ತು ಈ ಒಂದು ಸರಣಿಯಲ್ಲಿ ನನಗೆ ತುಂಬ ಖುಷಿ ಕೊಟ್ಟಿದೆ ಏನು ಗೊತ್ತಾ, ಮೇಲಂಕೆ ಇಬ್ಬರು ಆಟಗಾರರು ಫೇಲ್ ಆದರೂ ಕೂಡ ನಾವು ಗೆದ್ದಿದ್ದೀವಿ, ಆ ಒಂದು ಧೈರ್ಯ ಇದೆ. ಮತ್ತು ಏನಾದರೂ ಇವತ್ತು ಕೊಹ್ಲಿ ರೋಹಿತ್ ಆಡಿದರೆ ಬಿಗ್ ಸ್ಕೋರಿಂದ ವಿನ್ ಆಗ್ತೀವಿ. ಬಟ್ ಹಾಗಂತ ಹೇಳಿ ನಮಗೇನು ಅತಿಯಾದ ಆತ್ಮವಿಶ್ವಾಸ ಇಲ್ಲ. T20ಲಿ ಏನಾಗುತ್ತೋ ಏನಿಲ್ಲೋ ಹೇಳೋಕ್ಕಾಗಲ್ಲ. ನಿನ್ನೆ ವೆಸ್ಟ್ ಇಂಡೀಸ್ ನೆಲದಲ್ಲೇ ಇಂಗ್ಲೆಂಡ್ ಅವ್ರು ಗೆದ್ದುಬಿಟ್ರು.
ಹೌದು,
ವೆಸ್ಟ್ ಇಂಡೀಸ್ ಏನು ಮೊದಲ ಸುತ್ತಿನಲ್ಲಿ ಗೆಲುವನ್ನು ಸಾಧಿಸಿದ್ರು 4 ಪಂದ್ಯ ಸತತವಾಗಿ, ಅದರ ಓಟಕ್ಕೂ ಕೂಡ ಬ್ರೇಕ್ ಹಾಕಿದ್ರು, ಕಮ್ ಬ್ಯಾಕ್ ಮಾಡಿದರು.
ಎಂತ ಎಂಥ ಕಮ್ಬ್ಯಾಕ್ ನೋಡಿ ಅದು ಅವ್ರದ್ದು
ಹಾಗೆ ಭಾರತ ಖಂಡಿತವಾಗ್ಲೂ ನನಗೆ ಹೋಪ್ ಅಂತೂ ಇದೆ. ಸೆಮಿಫೈನಲ್ ಫಿಕ್ಸ್ ನಮ್ಮದು, ನಾನು ಬರ್ಕೊಡ್ತೀನಿ. ಕೆಲವೊಬ್ರು ಅನ್ಬೋದು ಏನ್ರಿ ಇನ್ನೂ ಮ್ಯಾಚೇ ಮುಗ್ದಿಲ್ಲ, ಬಟ್ ಈಗಿರುವಂಥ ತಂಡವನ್ನು ನೋಡಿದರೆ ನೋ ಡೌಟ್ ಅದರಲ್ಲಿ ನಾವು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟೆ ಕೊಡ್ತೀವಿ. ತುಂಬ ಹೋಪ್ ನಾನು ಹೇಳ್ಬಿಡ್ತೀನಿ ಕೇಳಿ. ಒಂದು, ಕೊಹ್ಲಿ ತುಂಬ ಚೆನ್ನಾಗಿ ಆಡ್ತಾರೆ ಸೂಪರ್ 8ಅಲ್ಲಿ, ಬರೆದಿಟ್ಕೊಂಡ್ಬಿಡಿ. ಯಾಕೆಂದರೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ಚಲ್ಲಿ ಅವ್ರ ಕೈ ಹಿಡ್ದೇ ಹಿಡಿತಾರೆ. ಇಂಥ ಪಿಚ್ಗಳಲ್ಲಿ ನಾವು 360 ಆ್ಯಂಗಲ್ ನಮ್ಮ ಸೂರ್ಯನ ಒಂದು ಆರ್ಭಟವನ್ನು ನೋಡೇ ನೋಡ್ತೀವಿ.
ಪಂತು.
ಆಮೇಲೆ ಪಂತ್ ತುಂಬ ಚೆನ್ನಾಗಿ ಆಡ್ತಾರೆ, ಈ ಒಂದು ಪಿಚ್ಚನ್ನ ಯೂಸ್ ಮಾಡ್ಕೋತಾರೆ. ಬೂಮ್ರಾ ಅವರು ಈ ಒಂದು ಪಿಚ್ಚನ್ನ ತುಂಬ ಒಳ್ಳೆಯ ರೀತಿಯಾಗಿ ಯೂಸ್ ಮಾಡ್ಕೊಂಡು ವಿಕೆಟ್ ತೆಗಿತಾರೆ. ಈ 4 ಜನರ ಮೇಲೆ ಹೋಪ್ ಇದೆ. ಈ ಫೈನಲ್ ತನಕ ಹೋಗಬೇಕು ಅಂದರೆ, ಫೈನಲ್ ಗೆಲ್ಲಬೇಕು ಅಂದರೆ ಈ 4 ಜನರ ಕೊಡುಗೆ ಇಂಪಾರ್ಟೆಂಟು. ಅದರಲ್ಲಿ ಇವತ್ತು ಒಂದು ಶುಭಾರಂಭ ಬೇಕು. ಆ ಶುಭಾರಂಭ ಹೇಗಿರಬೇಕು ಅಂತಂದರೆ, ಎಸ್ ನಾವೆಲ್ಲರೂ ಕಮ್ಬ್ಯಾಕ್ ಆಗಿದ್ದೀವಿ ಅನ್ನೋ ಥರನೇ ಇರಬೇಕದು. ಆ ಥರ ಏಟನ್ನು ಕೊಟ್ಟು ಅಫ್ಘಾನಿಸ್ತಾನವನ್ನು ಸೋಲಿಸ್ಬೇಕು ಅಷ್ಟೆ.
ಎಸ್ ಮಂಜು, ಈಗ ಅಫ್ಘಾನಿಸ್ತಾನ್ ಗೆಲ್ಲಬೇಕು ಅಂತ ಹೇಳಿದಾಗ ಅವ್ರ ಕಡೆಯಿಂದ ಯಾವ ರೀತಿಯಾಗಿ ಪ್ಲಾನಿಂಗ್ ಇರಬಹುದು ಅಂತ? ಯಾಕೆಂದರೆ ನಮ್ಮಲ್ಲಿ ಸೀನಿಯರ್ ಪ್ಲೇಯರ್ಸ್ ಇದ್ದಾರೆ ಓಪನಿಂಗಲ್ಲಿ, ಹಾಗಾಗಿ ಅವರಿಗೆ ಪ್ಲಾನಿಂಗ್ ಮಾಡೋದು ಈಸಿ ಆಗಿಬಿಡುತ್ತೆ. ಒಬ್ಬ ಬ್ಯಾಟ್ಸ್ಮನ್ ರೋಹಿತ್ ಅಂತ ಹೇಳಿದಾಗ ರೋಹಿತ್ ವಿರುದ್ಧ ಯಾವ ರೀತಿಯಾಗಿ ಬೌಲಿಂಗ್ ಇರಬೇಕು ಅನ್ನೋದ್ರ ಬಗ್ಗೆ, ವಿರಾಟ್ ಕೊಹ್ಲಿ ಅಂತ ಹೇಳಿದಾಗ ವಿರಾಟ್ ಕೊಹ್ಲಿ ಅವರ ವಿರುದ್ಧ ಯಾವ ರೀತಿಯಾಗಿ ಬೌಲಿಂಗ್ ಮಾಡಬೇಕು ಅಂತ, ಆ ರೀತಿಯ ಪ್ಲಾನಿಂಗ್ ಮಾಡ್ಕೊಂಡು ಬರ್ತಾರಾ ಹೇಗೆ ಅಂತೇಳಿ.
ಯಾರು ಅಫ್ಘಾನಿಸ್ತಾನ ಪ್ಲಾನಿಂಗ್ ಮಾಡ್ತಾರೆ ಅಂತ ಯಾವುದೇ ಪ್ಲಾನಿಂಗ್ ಅಂದ್ರೂ ನಡೆಯಲ್ಲ ಸರ್. ಯಾಕೆ ಅಂತಂದರೆ ಅವ್ರದ್ದು ಅಂಕಿಅಂಶ ನೋಡಿ ಸರ್ ಹೇಳ್ದಂಗೆ ಅಂಕಿಅಂಶಗಳು ಎಲ್ಲೂ ಇಲ್ಲ, ಅವ್ರು ಎಲ್ಲೂ ಪಾಸ್ ಆಗಿಲ್ಲ ನಮ್ಮ ಇಂಡಿಯಾ ಮೇಲೆ. ಸೊ ಎಲ್ಲರೂ ಒಂದು ಕಡೆ ಪಾಸ್ ಆಗಿದ್ದರೆ ಹೋಪ್ಫುಲಿ ನಾವು ಬಾಂಗ್ಲಾನ ಹೇಳ್ತೀವಿ, ಬಾಂಗ್ಲಾ ಏರುಪೇರು ಮಾಡುತ್ತೆ, ಎಲ್ಲಾದರೂ ಒಂದು ಕಡೆ ಟಕ್ಕರ್ ಕೊಡುತ್ತೆ ಅಂತ. ಸೊ ಈ ಅಫ್ಘಾನಿಸ್ತಾನವನ್ನು ಎಲ್ಲಿ ಕೊಡ್ತೀರಾ? ಹಾಂ, ಎಲ್ಲ IPL ನೋಡ್ಕೊಂಡಿದ್ದೀವಿ, ಮೊಹಮ್ಮದ್ ನಬಿ ನೋಡ್ಕೊಂಡಿದ್ದೀವಿ, ಫರೂಕಿ ನೋಡ್ಕೊಂಡಿದ್ದೀವಿ, ನವೀನ್ ಉಲ್ ಹಕ್ ನೋಡ್ಕೊಂಡಿದ್ದೀವಿ, ರಶೀದ್ ಖಾನ್ ನೋಡ್ಕೊಂಡಿದ್ದೀವಿ, ಗುರ್ಬಾಜ್ನ ನೋಡ್ಕೊಂಡಿದ್ದೀವಿ. ಟೋಟಲಾಗಿ ಎಲ್ಲರನ್ನೂ ಸ್ಟಡಿ ಮಾಡೋದ್ರಿಂದ ನಮಗೆ ಅವರೊಂದು ಈಸಿ, ಒಂಥರ ಈಸಿ ತುತ್ತಾಗ್ಬಿಡ್ತಾರೆ ಇಂಡಿಯಾಗೆ. ಯಾಕೆಂದರೆ ಬೂಮ್ರಾ ಬೌಲಿಂಗಿಗೆ ತಡ್ಕೊಳಕ್ಕಾಗಲ್ಲ ಅವ್ರ ಕೈಲಿ. ಹಾರ್ದಿಕ್ ಪಾಂಡ್ಯ ಈಗ ಫಾರ್ಮಿಗೆ ಬಂದಿದ್ದಾರೆ. ಆಮೇಲೆ ಕುಲ್ದೀಪ್ ಯಾದವ್ ಈಗ ಇವತ್ತು ಮ್ಯಾಚಲ್ಲಿ ಇರ್ತಾರೆ ಅಂತ ಒಂದು ನ್ಯೂಸ್ ಆಗಿದೆ. ಸೊ ಅದಾದಮೇಲೆ ರೋಹಿತ್ ಶರ್ಮಾ, ವಿರಾಟ್
ಕುಲ್ದೀಪ್ ಅಂದರೆ ಅಕ್ಷರ್ ಪಟೇಲ್ ಜಾಗದಲ್ಲಿನ
ಅಕ್ಷರ್ ಪಟೇಲ್ ಜಾಗದಲ್ಲೆಲ್ಲ, ಇವ್ರ ಜಾಗದಲ್ಲಿ, ಸಿರಾಜ್ ಜಾಗದಲ್ಲಿ ಬರ್ತಾ ಇದ್ದಾರೆ.
ಹಂಗೆ
ಸೊ ಇನ್ನೊಂದೇನು ಅಂತಂದರೆ, ಸರ್ ಹೇಳ್ದಂಗೆ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇದ್ದಾಗ ರೋಹಿತ್ ಶರ್ಮಾ ನಂಬರ್ 1 ಕ್ಲಾಸ್ ಆಟಗಾರ ಆಟ ಆಡ್ತಾರೆ. ವಿರಾಟ್ ಕೊಹ್ಲಿ ಯಾವುದೇ ಡೌಟ್ ಇಲ್ಲ, ಏನಾದರೂ ಚೇಸಿಂಗ್ ಅಂತ ಬಂದಾಗ ಅವ್ರು ಚೇಸ್ ಮಾಸ್ಟರ್ ಅಂತ ಇನ್ನೊಂದು ಸಲ ಪ್ರೂವ್ ಮಾಡ್ತಾರೆ. ಸೊ ಈ 3 ಮ್ಯಾಚಲ್ಲಿ ಹೇಳಿದ್ವಿ, ಅವ್ರ ಅಂಕಿಅಂಶದಲ್ಲಿ ಹೆಸರೇ ಇಲ್ಲ.
ಅಲ್ಲ, ಸಿರಾಜ್ ಜಾಗದಲ್ಲಿ ಬಂದರೆ 3 ಸ್ಪಿನ್ನರ್ ಆಡಿಸ್ತಾರ?
ಹೌದು, ವೆಸ್ಟ್ ಇಂಡೀಸಲ್ಲಿ ಈಗ ಸರ್ ಹೇಳ್ದಂಗೆ ಸ್ಪೀಡ್ ಬೌಲರ್ಗಳಿಗೆ ಒಂದು ಫ್ರೆಂಡ್ಲಿ ಆಗಿರೋ ಹೆಲ್ಪ್ ಮಾಡಲ್ಲ ಪಿಚ್ಗಳು.
ಹೌದಾ?
ಸೊ ಆವಾಗ ಸ್ಪಿನ್ನರ್ಗಳು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ರೋಹಿತ್ ಶರ್ಮಾ ಒಂದು ಇಂಟರ್ವ್ಯೂ ಹೇಳಿ ತೊಗೊಂಡಿರೋ ಅಂಥದ್ದು ಇವತ್ತೇನಾದ್ರೂ ಅದು ಒಂದು ಪ್ರಯೋಗ ಮಾಡ್ಬೋದು ಅಂತ ನಾನು ಇವತ್ತು ಕುಲ್ದೀಪ್ ಯಾದವ್ ಒಂದು ಚಮಕ್ ಕೊಡ್ಬೋದು ಅಂತ. ಸೊ ಟೋಟಲಾಗಿ ಹೇಳ್ಬೇಕು ಅಂತಂದರೆ ಯಾವುದೇ ಒಂದು ಪ್ಲಾನ್ ಮಾಡಲಿ, ಸೊ ಇಲ್ಲಿ ವರ್ಲ್ಡ್ ಕ್ಲಾಸ್ ಬ್ಯಾಟರ್ಸ್ ಇದ್ದಾರೆ, ಅವ್ರಿಗೂ ನಮಗೂ ಹೋಲಿಕೆ ಮಾಡಿಕೊಂಡ್ರೆ ನಮ್ಮದು ನಂಬರ್ 1 ರ್ಯಾಂಕಿಂಗಲ್ಲಿದೆ, ಅವ್ರದ್ದು ನಂಬರ್ 10 ರ್ಯಾಂಕಿಂಗಲ್ಲಿದೆ. ಸೊ ಟೋಟಲಾಗಿ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಪಾಕಿಸ್ತಾನನ ಒಂದು ಕಡೆ ಲೆಕ್ಕ ಮಾಡಿಕೊಂಡ್ರೆ ಅಫ್ಘಾನಿಸ್ತಾನ ಇನ್ನೊಂದು ಕಡೆ ಲೆಕ್ಕ ಆದರೆ ನಮ್ಗೆ ಯಾವುದೇ ಒಂದು ಕಾಂಪಿಟೇಟರ್ ಅಲ್ಲ ಅಂತ ನಾನು ಹೇಳ್ತೀನಿ ಸರ್ ಅಫ್ಘಾನಿಸ್ತಾನ.
ಈಗ ಅವ್ರು ಹೇಳಿದರು ಬೌಲಿಂಗಲ್ಲಿ ಏನಾದರೂ ಚೇಂಜಸ್ ಇರುತ್ತಾ ಅಂತೇಳಿ. ಮತ್ತೆ ಸ್ಪಿನ್ನನ್ನು ಕರ್ಕೊಂಡು ಬಂದರೆ 3 ಸ್ಪಿನ್ನರ್ ಆಗ್ತಾರೆ, ಅಕ್ಷರ್ ಪಟೇಲು, ಕುಲ್ದೀಪ್ ಯಾದವ್, ಆಮೇಲೆ ಜಡೇಜಾ.
ಜಡ್ಡು. ಏನೋ ನನಗೇನೋ ಬೇಡ ಅನಿಸುತ್ತೆ, <laughs> ನನಗೇನೋ ಬೇಡ ಅನಿಸುತ್ತೆ.
ಈ ರೀತಿಯ ಲೈನಪ್. ಹ್ಞೂ ಹ್ಞೂ
ಇದಾರಲ್ಲ ನಿಮ್ಮ ಹತ್ರ ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾಗ ಮತ್ತೆ ಯಾಕೆ ಆಪ್ಷನ್ ಬೇಕು ನಿಮಗೆ? ಮತ್ತೆ ಗೆಲುವಿನ ಟ್ರ್ಯಾಕ್ನಲ್ಲಿದೆ ತಂಡ. ಒಂದು ಆಪ್ಷನ್ನು ನಾನು ಹೇಳೋದಾದರೆ ಓಪನಿಂಗ್ ಸ್ಲಾಟ್ನಲ್ಲಿ ಬೇಕಾದರೆ ಚೇಂಜ್ ಮಾಡ್ಕೊಳ್ಳಿ, ಜಸ್ವಾಲ್ ಬರಲಿ, ಕುಲ್ದೀಪ್ ಅವಶ್ಯಕತೆ ಇಲ್ಲ ಅನ್ಕೋತೀನಪ್ಪ. ಓಕೆ, ಅದು ಸ್ಪಿನ್ಗೆ ಒಂದು ಸ್ವಲ್ಪ ನೆರವು ಕೊಡುತ್ತೆ, ಪಿಚ್ ಇಲ್ಲ ಅನ್ನಲ್ಲ. ಅದು ಯಾವಾಗ ಅಂತಂದರೆ ಆರಂಭದಲ್ಲಿ ಮಾತ್ರ. ನಿಮ್ಮ ಕೊನೆ ಹಂತಕ್ಕೆ ಬಂತು ಅಂತಂದರೆ ನಿಮ್ಗೆ ವೇಗದ ಬೌಲರ್ಗಳೇ ಬೇಕು. ಸುಮ್ಮನೆ ಆ ಒಂದು ಕಾರಣಕ್ಕಾಗಿ ಎಕ್ಸ್ಪೆರಿಮೆಂಟ್ ಮಾಡೋದು ನನಗೇನೋ ಇಷ್ಟ ಇಲ್ಲ. ಬಟ್ ರೋಹಿತ್ ಶರ್ಮಾ ಅವರು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಸ್ಪಿನ್ ಅಟ್ಯಾಕಿಗೆ ಒಂದು ಸ್ವಲ್ಪ ನಾವು ಮಹತ್ವ ಕೊಡಬಹುದು ಅಂತ ಹೇಳಿ, ಆ ಕಾರಣಕ್ಕಾಗಿ ಬರ್ಬೋದು ಅಂತ ಒಂದು ಲೆಕ್ಕಾಚಾರ ಅಷ್ಟೇ. ಬಟ್ ಬೇಕಾ ಅನ್ನೋದು ಒಂದು ಪ್ರಶ್ನೆ. ಒಂದು, ನೀವು ಗೆಲುವಿನ ಟ್ರ್ಯಾಕ್ನಲ್ಲಿದ್ದೀರಿ, ಯಾಕೆ ಸುಮ್ಮನೆ ಚೇಂಜ್ ಮಾಡ್ತೀರಪ್ಪ, ಯಾಕೆ ಸುಮ್ಮನೆ?
ಖಂಡಿತ, ಯಾಕಂದರೆ ಈ ಟೈಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದು ಭಾಳ ಕಷ್ಟ ಆಗುತ್ತೆ.
ಹೌದಲ್ವಾ? ಕಷ್ಟ.
ಒಂದು ಟೈಮಲ್ಲಿ ಎಡುತ್ತೀವಿ ಅಂತಂದರೆ ನೆಕ್ಸ್ಟ್ ಅದನ್ನು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಆಗುತ್ತೆ.
ಈಗ ನೋಡಿ, ಓಪನಿಂಗ್ ಸ್ಲಾಟ್ನಲ್ಲಿ ರೋಹಿತ್ ಶರ್ಮಾ, ಕೊಹ್ಲಿ ಬರ್ತಾ ಇದ್ದಾರೆ. ಇಲ್ಲೇನಾದರೂ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋರಿದ್ರೆ ಮಾಡ್ಕೋಬೋದು. ಎಲ್ಲರ ಭಾರತೀಯರ ಅಭಿಪ್ರಾಯನೂ ಅದು. ಅಲ್ಲಿ ರನ್ ಬರ್ತಾ ಇಲ್ಲ ಅಂದಾಗ ಓಕೆಪ್ಪ, ನೀವು ಜಸ್ವಾಲ್ನ ಹಾಕಿ ಅಲ್ಲಿ ಉಳಿದ ಕಡೆಗೆ ಎಲ್ಲ ಪರ್ಫೆಕ್ಟ್ ಪ್ಯಾಕೇಜ್ ಥರ ಇದೆ ಈಗ. ಅಲ್ಲಿ ಯಾಕೆ ಸುಮ್ಮನೆ ಚೇಂಜ್ ಮಾಡೋದಕ್ಕೆ ಹೋಗ್ತೀರಾ ಅನ್ನೋದು ಒಂದು.
ಎಸ್
ಓಕೆ, ಸಿರಾಜ್ ಕೂಡ ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ ತಾನೆ, ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ವಿಕೆಟ್ಸ್ ತಗೋತಾ ಇದ್ದಾರೆ, ಬುಮ್ರಾ ಜೊತೆ ಸಾಥ್ ಕೊಡ್ತಾ ಇದ್ದಾರೆ, ಹರ್ಷದೀಪ್ ಡೆತ್ ಓವರ್ಸ್ನಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನಿಮಗೆ ದುಬೆ ಕೂಡ ಒಳ್ಳೆ ಆಲ್ರೌಂಡರ್ ಪ್ರದರ್ಶನ. ನೋಡಿ, ನಿಮ್ಮ 4 ಜನ ಬೌಲರ್ಗಳು ನಿಮ್ಗೆ ಸಿಗ್ತಾರೆ ಅಲ್ಲಿ. ಪಾಂಡ್ಯ ಸಿಗ್ತಾರೆ ಆಲ್ರೌಂಡ್ರು, ಶಿವಮ್ ದುಬೆ ಸಿಗ್ತಾರೆ, ಆಮೇಲೆ ಅಕ್ಷರ್ ಪಟೇಲ್ ಸಿಗ್ತಾರೆ, ರವೀಂದ್ರ ಜಡೇಜಾ ಸಿಗ್ತಾರೆ. ಇಷ್ಟು ಜನ ನಿಮಗೆ ಆಪ್ಷನ್ ಇದ್ದಾಗ ಇನ್ನೊಬ್ಬ ಬೌಲರ್ ಬೇಕು ಅನ್ನೋದು ನನಗೇನು ಸಮಂಜಸ ಅನ್ಸಲ್ಲ.
ಎಸ್, ಹಾಗಾದರೆ ಕ್ವಿಕ್ಕಾಗಿ ನಾವು 11ರ ಬಳಗವನ್ನು ನೋಡ್ಕೊಂಡು ಬರೋಣ. ಯಾಕಂದರೆ ಭಾರತ ಆಟಗಾರರ 11ರ ಬಳಗ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಕ್ವಿಕ್ಕಾಗಿ. ಎಸ್, ರೋಹಿತ್ ಶರ್ಮಾ ಇದ್ದಾರೆ, ವಿರಾಟ್ ಕೊಹ್ಲಿ, ರಿಷಬ್ ಪಂತ್, ಅದೇ ಇದೇ ಸೇಮ್ ಪ್ಯಾಟರ್ನ್ ಅಲ್ವಾ ಪಟೇಲ್?
ಓಕೆ,
ಅಂದ್ರೆ ಇಲ್ಲಿ ಏನು ಸೂಪರ್ 8 ಅಲ್ಲಿ ಏನು ಚೇಂಜಸ್ ಆಗಲ್ಲ, ವಿರಾಟ್ ಕೊಹ್ಲಿ ಮತ್ತೊಮ್ಮೆ ಇಲ್ಲಿ ಅವಕಾಶ ಕೊಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
ನಾನು ಹೇಳ್ತೀನಿ, ಇದರಲ್ಲೇ ಹೋಗ್ಬಿಡಿ ನೀವು. ಜೈಸ್ವಾಲ್ ಕೊಡ್ದಿದ್ರು ಪರವಾಗಿಲ್ಲ, ಇದರಲ್ಲೇ ಹೋಗಿ, ಏನೂ ನಮಗೆ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಗೆಲುವಿನ ಟ್ರ್ಯಾಕ್ನಲ್ಲಿದೆ. ಆ ಒಂದು ಆ್ಯಂಗಲಲ್ಲೇ ನಾವು ಈ ಸೂಪರ್ ಸಂಭಾವ್ಯ 11ರ ಬಳಗವನ್ನು ಮಾಡಿರೋದು. ಒಂದು ರೋಹಿತ್ ಶರ್ಮಾ ಖಂಡಿತವಾಗ್ಲೂ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಕೊಹ್ಲಿ ಅವ್ರಿಗೆ ಒಳ್ಳೆ ಸಾಥನ್ನ ಕೊಟ್ಟರೆ ಬಿಗ್ ಸ್ಕೋರ್ ಬರುತ್ತೆ. ನೀವು ಏನೂ ಮಾಡೋದು ಬೇಡ, 2 ವಿಕೆಟ್ ನಮಗೆ ಪವರ್ ಪ್ಲೇನಲ್ಲೇ ಹೋಗಲಿ, ಒಂದು 70 ರನ್ ಆಗಲಿ ಸಾಕು. ಬೇಡ ನಮಗೆ ನೀವು ಬಿಗ್ ಇನ್ನಿಂಗ್ಸ್ ಕಟ್ಟಿ 40 ಬಾಲ್ 70 ರನ್ನು ಅಥವಾ 40 ಬಾಲ್ 50 ರನ್ ಹೊಡೆದು ಔಟ್ ಆಗೋದು ಬೇಡ. ಪವರ್ ಪ್ಲೇಲಿ 6 ಓವರಲ್ಲಿ ಇಬ್ಬರು ಕೂಡ ಒಂದು 70 ರನ್ ಮಾಡಿ ಇಬ್ಬರು ವಿಕೆಟ್ ಹೋಗಿ ನಮ್ಮ ಮಧ್ಯಮ ಕ್ರಮಾಂಕ ಫಿನಿಷರ್ ತುಂಬ ಚೆನ್ನಾಗೇ ಇದ್ದಾರೆ. ಅದನ್ನೇ ಹೇಳ್ತಾ ಇದ್ದಾರೆ. ರಿಷಬ್ ಪಂತ್ ಆಸ್ ಎ 3ನೇ ಕ್ರಮಾಂಕದಲ್ಲಿ ಬರಲಿ, ಬಿಗ್ ಹಿಟ್ಸ್ಗಳನ್ನು ಮಾಡ್ತಾರೆ. ಸೂರ್ಯಕುಮಾರ್ ತಮ್ಮ ಎಲ್ಲರಿಗೂ ಗೊತ್ತಿರುವಂಗೆ 20 ಬಾಲಲ್ಲಿ 50 ಹೊಡೆಯುವಂಥ ಕೆಪಾಸಿಟಿ ಇದೆ. ಶಿವಮ್ ದುಬೆ ಒಳ್ಳೆ ಪರ್ಫಾರ್ಮೆನ್ಸ್ ಕಳೆದ ಪಂದ್ಯದಲ್ಲಿ ಕೊಟ್ಟಿದ್ದಾರೆ. ಹಾರ್ದಿಕ್ ಪಾಂಡ್ಯ ಬಾಂಗ್ಲಾದೇಶ್ ಜೊತೆ ತುಂಬ ಚೆನ್ನಾಗಿ ಆಡಿದರು, ಅದರನ್ನೇ ಇವತ್ತು ಮುಂದುವರಿಸ್ತಾರೆ. ಬೌಲಿಂಗ್ನಲ್ಲೂ ಕೂಡ ಉತ್ತಮವಾದ ಪ್ರದರ್ಶನ ಇದೆ. ರವೀಂದ್ರ ಜಡೇಜಾ ಅವರಿಗೆ ಹೆಚ್ಚಿನ ಅವಕಾಶ ಬ್ಯಾಟಿಂಗ್ನಲ್ಲಿ ಸಿಕ್ಕಿಲ್ಲ, ಅದೇ ಕಾರಣಕ್ಕಾಗಿ ಒಂದು ಸ್ವಲ್ಪ ಬ್ಯಾಟಿಂಗ್ನಲ್ಲಿ ಆ ಒಂದು ಚಮಕ್ ನೋಡಿಲ್ಲ. ಬೌಲಿಂಗ್ನಲ್ಲಿ ಒಂದು ಸ್ವಲ್ಪ ರನ್ ಕಂಟ್ರೋಲ್ ಮಾಡಿದ್ದಾರೆ, ವಿಕೆಟ್ಸ್ಗಳು ಬಿದ್ದಿಲ್ಲ. ಅಕ್ಷರ್ ಪಟೇಲ್ ಇದುವರೆಗೂ 3 ವಿಕೆಟ್ಗಳನ್ನು ತೊಗೊಂಡಿದ್ದಾರೆ, 20 ರನ್ ಕೂಡ ಕೊಟ್ಟಿದ್ದಾರೆ, ತಂಡಕ್ಕೆ ಒಂದು ಸ್ವಲ್ಪ ಆಸರೆ ಕೂಡ ಆಗಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಅಕ್ಷರ್ ಪಟೇಲ್ ಅವ್ರನ್ನ ಕೂರಿಸೋದು ಬೇಡವೇನೋ ಅಂತ ಅನಿಸುತ್ತೆ ನನಗೆ ಎಲ್ಲೂ ಕೂಡ. ಇನ್ನು ವೇಗದ ಬೌಲಿಂಗ್ ಹಂತಕ್ಕೆ ಬಂದರೆ ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, ಸಿರಾಜ್ ಬದಲಾಗಿ ನಾವು ಇವತ್ತು ಕುಲ್ದೀಪ್ ಯಾದವ್ನ ಯಾಕೆ ಹಾಕಿದ್ದೀವಿ ಅಂತಂದರೆ ರೋಹಿತ್ ಶರ್ಮಾ ಅವರು ಹೇಳಿರುವಂತಹ ಪ್ರಕಾರ. ಬಟ್ ಇಲ್ಲಿ ಖಂಡಿತವಾಗ್ಲೂ ಆ ಒಂದು ಚರ್ಚೆ ಏನಿರುತ್ತೆ, ಡ್ರೆಸ್ಸಿಂಗ್ ರೂಮ್ ಚರ್ಚೆ, ಕುಲ್ದೀಪ್ ಯಾದವೇ ಬೆಸ್ಟು ಅಂತ ಅನ್ಕೋತಾರೆ. ಯಾಕೆಂದರೆ ಆ ಪಿಚ್ ಒಂದು ಸ್ವಲ್ಪ ಸ್ಪಿನ್ನರ್ಗಳಿಗೆ ಅನುವು ಮಾಡಿಕೊಡೋದ್ರಿಂದ. ಅದನ್ನು ಬಿಟ್ಟರೆ ಗೆಲುವಿನ ಟ್ರ್ಯಾಕ್ನಲ್ಲಿದೆ ಬೇಡಪ್ಪ ಅಂತ ಹೇಳಿ ಏನಾದರೂ ಚೇಂಜಸ್ ಮಾಡಿಕೊಂಡ್ರೆ ರಾಹುಲ್ ದ್ರಾವಿಡ್ ಅವರ ಒಂದು ಉಪಸ್ಥಿತಿಯಲ್ಲಿ ಸಿರಾಜ್ ಅವರೇ ಆಡ್ಬೋದು. ಈ 11ರ ಬಳಗ ಪರ್ಫೆಕ್ಟ್ ಅನ್ಸುತ್ತೆ
ಎಸ್, ಈ ಟೀಮ್ ಇಂಡಿಯಾವನ್ನ ಟಕ್ಕರ್ ಕೊಡುತ್ತಾ ಈ ಅಫ್ಘಾನಿಸ್ತಾನ, ಅದನ್ನು ಕೂಡ ನಾವು ನೋಡೋಣ. ಅಫ್ಘಾನಿಸ್ತಾನ ಪ್ಲೇಯಿಂಗ್ 11 ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ ಭಾರತದ ವಿರುದ್ಧ.
ಖಂಡಿತ. ಒಂದು ಸ್ವಲ್ಪ ಎಲ್ಲರೂ ಕೂಡ ಲೀಗ್ ಆಡಿದಂತಹ ಆಟಗಾರರು. ಇಲ್ಲಿ ಒಂದೇನು ಪ್ರಾಬ್ಲಮ್ ಗೊತ್ತಾ, ಒಬ್ಬ ಆಡಿದರೆ 9 ಜನ ಆಡಲ್ಲ ಇವರು, ಅದೊಂದೇ ಪ್ರಾಬ್ಲಮ್. ಗುರ್ಬಾಜ್ ಅವರು ಖಂಡಿತವಾಗ್ಲೂ ಓಪನಿಂಗ್ ಸ್ಲಾಟ್ನಲ್ಲಿ ಎಂಥ ಹಿಟ್ಗಳನ್ನು ಮಾಡ್ತಾರೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇವ್ರನ್ನ ಪವರ್ ಪ್ಲೇ ಅದಾದ ನಂತರನೂ ಆಡೋಕೆ ಬಿಟ್ಟರೆ ನೀವು 100% ಮ್ಯಾಚ್ನ ಸೋತ್ರಿ ಅನ್ನೋಂಗೆ ಅಷ್ಟು ಡೇಂಜರಸ್ ಬ್ಯಾಟ್ಸಮ್. ಆಮೇಲೆ ಇಬ್ರಾಹಿಂ ಜರ್ದಾನ್ ಖಂಡಿತವಾಗ್ಲೂ ಒಳ್ಳೆ ಆಟಗಾರ. ಈ ನೈಬ್ ಒಂದು ಸ್ವಲ್ಪ ನನಗೇನೋ ಇಲ್ಲಿ ಫಾರ್ಮ್ನಲ್ಲಿ ಕಾಣಿಸ್ತಾನೆ ಇಲ್ಲ ಈ ಆಟಗಾರ. ಒಮರ್ ಜಾಕ್ ಸಿಕ್ಕಾಪಟ್ಟೆ ಅವಕಾಶ ಇದೆ, ಎಲ್ಲೂ ನನಗೇನೋ ಸ್ಟ್ರಾಂಗ್ ಆಗಿ ಎಲ್ಲೂ ಕಾಣಿಸ್ತಾ ಇಲ್ಲ. ಮೊಹಮ್ಮದ್ ನಬಿ ಆ ಒಂದು ಬ್ಯಾಟಿಂಗ್ ಜಲಕ್ ಈ ಒಂದು ವಿಶ್ವಕಪ್ನಲ್ಲಿ ಕಂಡಿಲ್ಲ. ಜರ್ದಾನ್ ಇದ್ದಿದ್ರಲ್ಲೇ ಬೆಟ್ರು ಅಂತ ಅನ್ಕೋಬಹುದು. ಕರೀಬ್ ಜನ್ ಅಂತ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ನೋಡು, ಅಷ್ಟೊಂದು ಇಂಪ್ರೆಸಿವ್ ಆಗಿ ಬಂದಿಲ್ಲ. As a batting, bowling, fielding ಎಲ್ಲದರಲ್ಲೂ ಮಿಂಚ್ತಾ ಇರುವಂಥ ಏಕೈಕ ಆಟಗಾರ Rashid Khan as a captain ಕೂಡ. ನೂರ್ ಅಹಮದ್, ಈ ಇಬ್ಬರು ಆಟಗಾರನ ಒಂದು ಸ್ವಲ್ಪ ನೋಡ್ಕೊಂಡು ಆಡ್ಬಿಟ್ರೆ ನಾವು ಉಳಿದ ಆಟಗಾರನ ಹೊಡೆಯೋದು ಸ್ಟಾರ್ಟ್ ಮಾಡಬೇಕು. ಇವರು ಏನು 4 ಓವರಲ್ಲಿ 30 ರನ್ ಬಂದರೂ ಸಾಕು ನಮಗೆ, ವಿಕೆಟ್ಸ್ಗಳನ್ನು ಕೊಡಬಾರ್ದು ಅಷ್ಟೇ. ನವೀನ್ ಉಲ್ ಹಕ್ ಅತ್ಯದ್ಭುತವಾದಂಥ ಬೌಲರ್, ಸ್ವಿಂಗ್ ತುಂಬ ಅದ್ಭುತವಾಗಿ ಮಾಡ್ತಾರೆ. ಫಾರೂಕಿ ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕ್ತಾರೆ.
ನನಗೆ ಬಾಲಿಂಗ್ ಅಷ್ಟು ಇಂಪ್ರೆಸಿವ್ ಆಗಿ ಕಾಣಿಸ್ತಾ ಇದೆ, ಏನು ಅಷ್ಟೊಂದು ಪ್ರಾಬ್ಲಮ್ ಏನಿಲ್ಲ. ಇಲ್ಲಿ ನಬಿ ಆಗಿರ್ಬೋದು, ರಶೀದ್ ಖಾನ್ ಆಗಿರ್ಬೋದು, ನೂರ್ ಅಹಮದ್ ಆಗಿರ್ಬೋದು, ಈ ಸ್ಪಿನ್ ಅಟ್ಯಾಕ್ನ ಆಡೋದೇ ಒಂದು ಸವಾಲಂತೂ ಭಾರತೀಯರಿಗಿದೆ. ಬಟ್ ಎಕ್ಸ್ಪೀರಿಯನ್ಸ್ ಇದೆ, IPLನಲ್ಲಿ ಈ ಮೂವರನ್ನು ಕೂಡ ಆಡಿದಂಥ ಅನುಭವ ಇರೋ ಕಾರಣಕ್ಕಾಗಿ ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ ಅಂತ ನಾನು ಅನ್ಕೋತೀನಿ ಹೇಮಕುಮಾರ್.
ಎಸ್ ಮಂಜು, ಈಗ ಎರಡು ಟೀಮ್ನ ನೋಡಿದಾಗ ಭಾರತ ತುಂಬ ಮೇಲೆ ಇದೆ, ಸೊ ಅಫ್ಘಾನಿಸ್ತಾನ ನೋಡಿದಾಗ ತುಂಬ ಕೆಳಗಿದೆ. ಬಟ್ ಟಕ್ಕರ್ ಕೊಡುವಂಥ ಎಲ್ಲ ಸಾಧ್ಯತೆ ಇದೆ, ಯಾಕಂದರೆ ಬೌಲಿಂಗ್ ಚೆನ್ನಾಗಿದೆ. ಒಂದು ವೇಳೆ ನಮ್ಮ ಭಾರತದ ತಂಡದಲ್ಲಿ ಆರಂಭದಲ್ಲಿ ಬ್ಯಾಟಿಂಗಲ್ಲಿ ಏನಾದರೂ ಎಡವಿದ್ದೀವಿ ಅಂತಂದರೆ, ಓಪನಿಂಗಲ್ಲಿ ರೋಹಿತ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಬೇಗ ಔಟ್ ಆಯಿತು ಅಂತಂದರೆ ಅವ್ರ ಮೇಲುಗೈ ಸಾಧಿಸಿಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿ ಚಾಲೆಂಜ್ ಇರುವಂಥದ್ದು ಭಾರತಕ್ಕೆ ಅಂತಲೂ ಕೂಡ ಹೇಳ್ತಾರೆ, ಯಾಕಂದರೆ ಓಪನಿಂಗಲ್ಲಿ ನಮ್ಮಲ್ಲಿ ಬರ್ತಾ ಇಲ್ಲ, ಅದೇ ಒಂದು ದೊಡ್ಡ ತಲೆನೋವು ಇರೋದು. ರಿಷಬ್ ಪಂತ್ ಆಡಿದ್ರು ಅಂತೇಳಿ ನಾವು ಇಲ್ಲಿ ತನಕ ಬಂದಿದ್ದೀವಿ. ಸೊ ಹಾಗಾಗಿ ಇವತ್ತು ಯಾವ ರೀತಿಯಾಗಿ ಚಾಲೆಂಜ್ ಇರ್ಬೋದು ಇಂಡಿಯಾಗೆ?
ಸರ್, ಈಗ ಅಫ್ಘಾನಿಸ್ತಾನ ಯಾವುದೇ ಲೆಕ್ಕಕ್ಕಿಲ್ಲ ಅಂತಲ್ಲ. ಸೊ ಅವರು ರ್ಯಾಂಕಿಂಗಲ್ಲಿ ಚೆನ್ನಾಗಿದ್ದಾರೆ. T20 ಫಾರ್ಮೆಟಲ್ಲಿ ಅವರೂ ಯಾವ ಕೆಲವೊಂದು ಮ್ಯಾಚಸ್ಗಳು, ಕೆಲವೊಂದು ಸೀರೀಸ್ಗಳನ್ನ ಕ್ಲೀನ್ ಸ್ವೀಪ್ ಮಾಡಿರೋದು ಇದೇ ಹಿಸ್ಟ್ರಿ. ಸೊ ಅವ್ರನ್ನ ಅಲ್ಲಗಳೆಯಂಗಿಲ್ಲ. ಯಾಕೆ ಅಂತಂದರೆ ಅಲ್ಲೂ ವರ್ಲ್ಡ್ ಕ್ಲಾಸ್ ಬ್ಯಾಟರ್ಗಳಿದ್ದಾರೆ, ವರ್ಲ್ಡ್ ಕ್ಲಾಸ್ ಬೌಲರ್ಗಳಿದ್ದಾರೆ. ಅಲ್ಲಿ ನೋಡಿದರೆ ರ್ಯಾಂಕಿಂಗಲ್ಲಿ, T20 ರ್ಯಾಂಕಿಂಗಲ್ಲಿ ಬೌಲರ್ಗಳದ್ದು ಬ್ಯಾಟರ್ಗಳದ್ದೇ ಮೇಲುಗೈ ಇದೆ. ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ಡ್ ವರ್ಕ್ ಆಗುತ್ತೆ. ನಮ್ಮ ಮೊಹಮ್ಮದ್ ನಬಿ ಇದ್ದಾರೆ, ನೀವು ಹೇಳಿದ ಗುಲ್ಬದ್ದೀನ್ ನೈಬ್ ಇದ್ದಾರೆ, ರಶೀದ್ ಖಾನ್ ಇದ್ದಾರೆ, ಆಮೇಲೆ ಕರೀಂ ಜನ್ನತ್ ಇದ್ದಾರೆ. ಇವರೆಲ್ಲನೂ ಇಂಡಿಯಾ ಪರವಾಗಿ ಭಾಳ, ಇಂಡಿಯಾ ಆಪೋಸಿಟಾಗಿ ಭಾಳ ಆಡಿರೋ ಮ್ಯಾಚ್ಗಳಿದೆ. ಸೊ ಅವ್ರನ್ನ ನಾವು ನೋಡ್ಕೊಂಡ್ರೆ ಇವರು ಸ್ವಲ್ಪ ಹುಷಾರಾಗಿ ನೋಡಾಡ್ಬೇಕು. ಯಾಕಂದರೆ ರಶೀದ್ ಖಾನ್ ಯಾವಾಗ ಎಲ್ಲಿ ಸೂಪರ್ ಸ್ಟಾರ್ ಆಗ್ತಾರೋ ಹೇಳೋಕ್ಕಾಗಲ್ಲ. ಸೊ ಯಾಕೆ ಅಂತಂದರೆ ಅಫ್ಘಾನಿಸ್ತಾನ ಇಂಡಿಯಾ ಅಂತ ಬಂದಾಗ
ನಮಗೆ ಕಂಟಕ ಆಗೋದು ರಶೀದ್ ಖಾನ್ ಅಂತ ನೀವು ಹೇಳ್ತೀರಿ.
ಇಲ್ಲ, ಮೂರು ಜನ ಬಾಲಿಂಗ್ ವಿಭಾಗ ಎಲ್ಲ ಕಡೆ
ಯಾಕಂದರೆ ಫರೂಕಿನೂ
ಫಾರೂಕಿ, ರಶೀದ್
ಸ್ಟ್ರಾಂಗ್.
ಅದು ನೂರ್ ಅಹಮದ್,
ಖಾನ್, ನೂರ್ ಅಹಮದ್,
ನವೀನ್ ಉಲ್ ಹಕ್
ನವೀನ್ ಉಲ್ಲಕ್ ಬೇರೆ ಇದ್ದಾರೆ.
ನವೀನ್ ಉಲ್ ಹಕ್.
ಅವರಿದ್ದಾಗ ಸೊ ಯಾರು ಯಾವಾಗ ಅಂದರೆ ಏನು ಅಂತಂದರೆ ಸರಿ ಹೇಳ್ದಂಗೆ ಪವರ್ ಪ್ಲೇಲಿ 2 ವಿಕೆಟ್ ಹೋಗ್ಬಿಡ್ಲಿ, ನಮ್ಮವು 2 ವಿಕೆಟ್ ಹೋಗ್ಲಿ
ಅದೇ ಪಾಟ್ರೆ, ಈಗ ಇಂಡಿಯಾ ಗೆಲ್ಬೇಕಂದ್ರೆ ಏನು ಟಾಸ್ ಗೆಲ್ಬೇಕಾ?
ಟಾಸ್ ಇಂಪಾರ್ಟೆಂಟ್ ಪಾತ್ರ ವಹಿಸೇ ವಹಿಸುತ್ತೆ, ಅದರಲ್ಲಂತೂ ಡೌಟೇ ಇಲ್ಲ. ಓಕೆ, ನೀವು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಆಡಿದ್ರು ಕೂಡ 210 220 ಟಾರ್ಗೆಟ್ ಬೇಕೇ ಬೇಕು. ಏನು ಗೊತ್ತಾ, T20ಯಲ್ಲಿ ಎಲ್ಲ ಲೀಗಲ್ಲಿ ಆಡಿದಂಥ ಅನುಭವ ಇರುವಂಥ ಆಟಗಾರರು ಇದ್ದಾರೆ ಅವ್ರ ಕಡೆಗೆ. ಅಷ್ಟು ಸುಲಭವಾಗಿ ನಾವು ಮನಸೋದಕ್ಕಂತೂ ಆಗೋದಿಲ್ಲ. ಗುರ್ಬಾಜ್ ಏನಾದರೂ ನಿಂತ್ಕೊಂಡ್ಬಿಟ್ರೆ ಆ 100 ಹೊಡೆಯೋ ತನಕ ನಿಂತ್ಕೊಂಡ್ಬಿಡ್ತಾರೆ ಅಂಥ ಆಟಗಾರ ಆತ. ಕೆಲವೊಂದು ಸರಿ ನಾವು ಏನು ಗೊತ್ತಾ, ಚಿಕ್ಕ ಚಿಕ್ಕ ತಂಡದ ಜೊತೆಗೂ ಕೂಡ ತುಂಬ ಬಾಯಿಗೆ ಬರಿಸ್ಕೊಂಡೇ ಗೆಲ್ಸಿಕೊಂಡಿದ್ದೀವಿ ವಿಶ್ವಕಪ್ನಲ್ಲಿ. ಬಾಂಗ್ಲಾದೇಶ್ ಜೊತೆಗಂತೂ ಸೋತೇ ಬಿಟ್ಟಿದ್ದೀವಿ. ಲಾಸ್ಟ್ ಒಂದು ವಿಶ್ವಕಪ್ ನನಗೇನೋ ನೆನಪಿರುವಂಗೆ ಬಾಂಗ್ಲಾದೇಶ್ ಜೊತೆಗೆ ಇದೇ ಥರ ಆಗಿತ್ತು. ಅದೇನೋ ಮಳೆ ಬಂದು ಒಂದು ಸ್ವಲ್ಪ ನಮಗೆ ಲಾಭ ಬಂತು, ಇರಲ್ಲ ಅಂದ್ರೆ ಅಲ್ಲೂ ಸೋತ್ ಬಿಡ್ತಿದ್ವಿ. ಈ ವಿಶ್ವಕಪ್ ಅಂತ ಬಂದಾಗ ದೊಡ್ಡ ದೊಡ್ಡ ತಂಡದ ಜೊತೆಗೆ ಒಂದು ದೊಡ್ಡ ಪ್ಲ್ಯಾನ್ ಮಾಡ್ಕೊಂಡು ABC ಅಂತ ಮಾಡ್ಕೊಂಡು ಹೋಗ್ಬೋದು. ಈ ಚಿಕ್ಕ ತಂಡದ ಜೊತೆಗೆ ಒಬ್ಬ ಆಡಿದ್ರು ಕೂಡ ನಮಗೆ ಮೈ ಮೇಲೆ ಬಂದ್ಬಿಡುತ್ತೆ ಮ್ಯಾಚು ಅಂತ ಪ್ರಾಬ್ಲಮ್ಮು.
ಯಾವ ಪ್ಲಾನು ವರ್ಕೌಟ್ ಆಗಲ್ಲ.
ಇಲ್ಲಿ ನಾನು 4-5 ಆಟಗಾರನ ಹೆಸರಿಸ್ತೀನಿ, ಇವ್ರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಗುರ್ಬಾಜ್ ಓಪನಿಂಗ್ ಸ್ಲಾಟ್ನಲ್ಲಿ 6 ಓವರ್ ಒಳಗಡೆ ಇವ್ರನ್ನ ವಿಕೆಟ್ ತೆಗಿಲೇಬೇಕು, ಎನಿ ಕಾಸ್ಟ್ ತೆಗಿಲೇಬೇಕು ನೀವು. ಮೊಹಮ್ಮದ್ ನಬಿ, ರಶೀದ್ ಖಾನ್ ಇವ್ರಿಗೆ ಬಾಲಿಂಗ್ನಲ್ಲಿ ನೀವು ಒಂದೊಂದು ವಿಕೆಟ್ ಕೊಟ್ಟರು ಪರವಾಗಿಲ್ಲ, ಬ್ಯಾಟಿಂಗ್ನಲ್ಲಿ ಒಂದು ಸ್ವಲ್ಪ ಅವ್ರಿಗೆ ನಿಲ್ಲೋದಕ್ಕೆ ಅವಕಾಶ ಕೊಡಬಾರ್ದು ಆ್ಯಸ್ ಅ ಫಿನಿಷರ್ ಆಗಿ.
ನೋಡ್ಕೊಂಡು ಆಡಬೇಕು.
ಒಂದು ಸ್ವಲ್ಪ ನೋಡ್ಕೊಂಡು ಆಡಬೇಕು. ನೀವು 24 ಬಾಲ್ ಅವ್ರದ್ದು ಒಬ್ಬೊಬ್ರದ್ದು ಇದೆ, ಆ 24 ಬಾಲಲ್ಲಿ 25, 28 ರನ್ ತೆಗೆದ್ರೆ ಸಾಕು. ನೀವು ಬೇರೆಯವ್ರನ್ನ ಅಟ್ಯಾಕ್ ಮಾಡಿ, ಬೇರೆಯವ್ರನ್ನ ಅಟ್ಯಾಕ್ ಮಾಡೋಕ್ಕೆ ಚಾನ್ಸ್ ಇದೆ.
ಬಾಲ್ ಟು ರನ್ ಬಂದರೆ ಸಾಕು ಅವ್ರ ಓವರಲ್ಲಿ.
ನವೀನ್ ಉಲ್ ಹಕ್ ಆಗಿರ್ಬೋದು, ಫಾರೂಕಿ ಆಗಿರ್ಬೋದು, ಅದೆಲ್ಲ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಆಗಿರೋದ್ರಿಂದ ವೇಗದ ಬೌಲರ್ಗಳನ್ನು ಈಸಿಯಾಗಿ ದಂಡಿಸ್ಬೋದು ನಾವು. ಇದೇ ಕಾರಣಕ್ಕಾಗಿ ಒಂದು ರಶೀದ್ ಖಾನ್, ಎರಡನೇದು ಮೊಹಮ್ಮದ್ ನಬಿ, ಆಮೇಲೆ ಗುರ್ಬಾಜ್, ಆಮೇಲೆ ನೂರ್ ಅಹಮದ್, ಈ 4 ಆಟಗಾರರನ್ನ ನೋಡಿಕೊಂಡು ಆಡಿದರೆ ಭಾರತ ಖಂಡಿತವಾಗ್ಲೂ ಯಶಸ್ಸನ್ನು ಪಡೆಯುತ್ತೆ ಇವತ್ತು.
ಎಸ್, ಓಕೆ, ನೋಡೋಣ, ಕಾದು ನೋಡೋಣ. ಬಟ್.